rajkumar ಸರ್ದು ಕಾಲು ನೋವು ಟೈಮಲ್ಲಿ ನಿಮ್ಮ ತಾಯಿನೂ ಹಾಸ್ಪಿಟ್ಲಲ್ಲಿ, ಆ ಒಂದು ಇನ್ಸಿಡೆಂಟ್ನ ನಮ್ಮ ಜೊತೆ ಶೇರ್ ಮಾಡ್ಬೋದಾ?
ನಮ್ಮ ತಾಯಿಗೆ rajkumar ಅವ್ರ ಬಗ್ಗೆ ಬಹಳ ಪ್ರೀತಿ, ತುಂಬ ಪ್ರೀತಿ ಅಂದರೆ ತುಂಬ ಪ್ರೀತಿ.
ಹ್ಮ್.
ನನಗೆ ತೋರಿಸು ಒಂದು ಸರಿ, ನನಗೆ ತೋರಿಸು, ಅವ್ರು ನೋಡಬೇಕು, ನನ್ನ ಕಣ್ಣು, ನಾನು ಬದುಕಿದ್ದಾಗ ಒಂದು ಸರಿ ಅವ್ರು ನೋಡಬೇಕು ಅಂತ. ನೋಡಿ, ಈ ಥರದ ಹಳ್ಳಿಗಾಡಿನಲ್ಲಿರುವ ಅನೇಕ ಮಹಿಳೆಯರಿಗೆ, ಒಂದು ತಲೆಮಾರಿನವ್ರಿಗೆ ಈ ಥರದೊಂದು ಬಯಕೆ. ನಾನು ನಮ್ಮಮ್ಮ ಹೇಳಿದ್ರಿಂದ ನನಗೆ ಗೊತ್ತು, ನಾನು ಹೇಳ್ತಾ ಇದ್ದೀನಿ, ನಮ್ಮ ಲೇಖಕನಾಗಿ ನನಗೆ ಹೇಳೋದಕ್ಕೊಂದು ಮಾಧ್ಯಮ ಇದೆ, ನೀನು ಕೇಳ್ತಿದೀಯಾ.
ಒಂದೇ ಒಂದ್ಸತಿ ನೋಡ್ಬೇಕು.
ಈ ಥರ ಎಷ್ಟೋ ಜನರೊಳಗಡೆ ಇದೆ, ಇತ್ತು.
ಕರೆಕ್ಟ್.
ಒಂದ್ಸರಿ ಬದುಕಿದ್ದಾಗ ನೋಡಬೇಕು, ಒಂದ್ಸರಿ ಕೈ ಕುಲುಕ್ಬಿಡ್ಬೇಕು, ಒಂದ್ಸರಿ ಅವ್ರ ಮೈ ಮುಟ್ಬಿಡ್ಬೇಕು, ಒಂದ್ಸರಿ ಅವ್ರಿಗೆ ಹೀಗೆ ಮಾಡಬೇಕು, ಮಂಗಳಾರತಿ ಒಂದು ಮುಖಕ್ಕೆ ಇದು ಮಾಡಿಬಿಟ್ಟು ಅವ್ರನ್ನ ಅವ್ರಿಗೆ ಒಳ್ಳೇದಾಗಲಿ ಅಂತ ಹೇಳಿ ದೃಷ್ಟಿ ತೆಗಿಬೇಕು ಅವ್ರಿಗೆ.
ನೋಡ್ಬಿಡ್ಬೇಕು. ಹಾ. ದೇವ್ರಿಗೆ ಕಣ್ಣಿಗೆ ದೇವ್ರ ತರ ದೃಷ್ಟಿ ತೆಗಿಬೇಕು.
ನಾನು ಕೇಳಿದ್ದೀನಿ ಅದನ್ನು. ಒಂದು ಸಲ ಅವರು ನಮ್ಮ ಪಾದಧೂಳಿ ನಮ್ಮ ಹಳ್ಳಿಗೆ ಬರಬೇಕು.
ಯಪ್ಪ!
ಅದು ಭಾವುಕ ನೆಲೆ ಇರಬಹುದು, ಆದರೆ ಎಷ್ಟು ಗಾಢವಾಗಿರುತ್ತೆ ಅಂದರೆ, ನನಗೆ ಎಷ್ಟೋ ತಾಯಂದರು rajkumar ಅಂದ ತಕ್ಷಣ ಮುಖ ಅರಳಿಬಿಡೋದು.
ಕರೆಕ್ಟ್. ಅಲ್ವಾ?
ಏ ಪುಣ್ಯಾತ್ಮಪ್ಪ, ಆ ಮನುಷ್ಯ ನೋಡಪ್ಪ ಹಂಗಿರ್ಬೇಕು ಅಂದರೆ ಒಂದು ಕುಟುಂಬದ ಯಾವುದೇ ಸದಸ್ಯ ಅಂದರೆ ಹಂಗಿರ್ಬೇಕು ಅಂತ.
ಅಲ್ವಾ?
ಅಣ್ಣ ಅಂದರೆ rajkumar ಇರಬೇಕು, ತಮ್ಮ ಅಂದರೆ ಹಂಗಿರ್ಬೇಕು, ತಂದೆ ಅಂದರೆ ಹಂಗಿರಬೇಕು, ಒಬ್ಬ ಟೀಚರ್ ಹಿಂಗಿರಬೇಕು. ಅದಕ್ಕೆ ಅವರು ಎಷ್ಟೋ ಸಿನಿಮಾಗಳು ಕಾರಣ.
ಹೌದು. ಹ್ಮ್.
ಹಾಗೆ ನಮ್ಮಮ್ಮ ನನಗೆ ತುಂಬ ತುಂಬ ಕೇಳ್ತಿತ್ತು, ಅಪ್ಪ ಅಮ್ಮ ಇಬ್ಬರು, ಏ ತೋರಿಸು ಅಂತ. ನಾನು ಹೇಳ್ತಿದ್ದೆ, ಇರ್ಲಮ್ಮ ಸಮಯ ಬರ್ತೀಯ, ನೀ ಸಿನಿಮಾ ಮಾಡ್ತಾ ಇದೀಯಾ, ನಿಮ್ಗೆ ಸಿಗ್ತಾರಲ್ವಾ, ಹಂಗೆ ಸಿಗಲ್ಲ, ಆ ಸುಲಭವಾಗಿ ಸಿಗಲ್ಲ ಅವರು, ಸುಮ್ಮನಿರೋದು.
<laughs> ಹಾ.
ಕೊಟ್ರೇಶಿ ಕನಸು ಪ್ರೀಮಿಯರ್ ಶೋಗೆ ಬಂದರು ಅಣ್ಣವರು ವರದಪ್ಪ ಅವರು.
ಹಾ.
ಅದಾದಮೇಲೆ ಅಮೇರಿಕಾ ಅಮೇರಿಕಾ ಆಡಿಯೋ ರಿಲೀಸ್ ಅವ್ರ ಮನೇಲೇ ಮಾಡಿದರು. ಆಗೆಲ್ಲ rajkumar ಅವರು ಹೊರಗಡೆ ಹೋಗಿ ಆಡಿಯೋ ರಿಲೀಸ್ ಮಾಡ್ತಿರಲಿಲ್ಲ, ಅವ್ರ ಮನೆಗೆ ಕರೆಸಿ, ಹಾಲ್ ಇತ್ತೊಂದು, ಅಲ್ಲಿ ಒಂದು ಮಾಧ್ಯಮದವರು, ಆಗ ಒಂದು ಪ್ರಿಂಟ್ ಮೀಡಿಯಾ ಮಾತ್ರ ಇರ್ತಿತ್ತು, ಎಲೆಕ್ಟ್ರಾನಿಕ್ ಮೀಡಿಯಾ ಇರಲಿಲ್ಲ.
ಹ್ಮ್. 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 ಹಾ.
ಅದು ಸೊ ಪತ್ರಕರ್ತರು ಬಿಡುಗಡೆ ಮಾಡಿ ಶುಭ ಕೋರಿ, ನಿಮಗೂ ಖರ್ಚು ಕಡಿಮೆ, ಅವ್ರಿಗೂ ಹೊರಗಡೆ ಹೋಗೋದು ತಪ್ಪಿತ್ತು.
ಅದೇ ಒಂದು ಹಾ. ತಪ್ತಿತ್ತು. ಹ್ಮ್.
ಮತ್ತು rajkumar ಅವ್ರ ಮನೆಗೆ ಹೋದ್ವಿ ಅನ್ನೋದೇ ಒಂದು ದೊಡ್ಡ ದೊಡ್ಡ ಖುಷಿ, ದೊಡ್ಡ ವಿಷಯ.
ನೋ, ತುಂಬಾ ದೊಡ್ಡ ವಿಷಯ ಅದು.
ದೊಡ್ಡ ಮನೆಗೆ ಹೋಗಿ ಬಂದ್ವಿ ಅನ್ನೋದೇ ದೊಡ್ಡ ವಿಷಯ.
ದೊಡ್ಡ ವಿಷಯ.
ಆ ಹೊತ್ತಲ್ಲಿ ನಾನು ನನ್ನ ತಂದೆ ತಾಯಿ ಈ ಥರ ಕರ್ಕೊಂಬರ್ಬಹುದಾ ಅಂತ ಹೇಳಿ, ಓ ಕರ್ಕೊಂಡು ಬನ್ನಿ ಅಂತ ಸಮಯ ಕೊಟ್ಟರು. ನಮ್ಮ ತಾಯಿ ನಮ್ಮ ತಂದೆ ಕರ್ಕೊಂಡು ಹೋಗಿದ್ದೆ.
ಹ್ಮ್.
ನಿನಗೆ ಆ ಫೋಟೋ ಕೊಡ್ತೀನಿ.
ಹ್ಮ್.
ಅವರು ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡ್ರು. ಆ ಅಮ್ಮ, ನಮ್ಮ ತಾಯಿ ಆ ಫೋಟೋನ ನಮ್ಮ ಮನೆಯ ನಡುಮನೆಯಲ್ಲಿ ಎಷ್ಟು ಕಾಲ ಇಟ್ಕೊಂಡಿದ್ರು ಅಂದರೆ, ಅಮ್ಮ ಬದುಕಿರೋವರೆಗೂ ಅದು ಒಂಥರ ದೇವ್ರ ಫೋಟೋಗಳ ಜೊತೆ ಸ್ಥಾನ ಪಡ್ಕೊಂಡಿತ್ತು.
ಹ್ಮ್. ಅಬ್ಬಾ!
ಆಯಿತಾ? ಹಾಗಾಗಿ ಅಮ್ಮನಿಗೆ ಕಣ್ಮಣಿ rajkumar ಅಂದರೆ. ನಾನು ಅಮ್ಮ rajkumar ಪಕ್ಕ ಪಾರ್ವತಮ್ಮ ಇದ್ದಾರೆ, ಅವರು ನಿನ್ನ ಥರ ಭಾಳ ಸ್ಟ್ರಾಂಗು ಅಂತ ಹೇಳಿ, ನೀನು ನಿನ್ಗೆ ಅವ್ರಿಗೂ ಒಂದೇ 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 ಹೆಸರು, ಪಾರ್ವತಮ್ಮ ಅನ್ನೋರ ಹೆಸರು ಭಾಳ ಸ್ಟ್ರಾಂಗ್ ಬಿಡಮ್ಮ ಅಂತ ರೇಗಿಸ್ತಾ ಇದ್ದೆ.
<laughs> ನೀವು ನೋಡಿ ಹೆಂಗೆ ಸೇಮ್ ಪಾರ್ವತಮ್ಮ. ಹಾ.
ಸುಮ್ಮನಿರೋ, ಆ ಯಮ್ಮ ಹಂಗಿರೋದಕ್ಕೆ ಈ ಅಪ್ಪ ಹಿಂಗಿರೋದು ಇರೋದು.
ಈ ಅಪ್ಪ ಹಿಂಗಾಗಿರೋದು. ಅದು ನಿಜಾನೂ ಹೌದು.
ನಾನು ನಿಮ್ಮಪ್ಪ ನಾನು ಇದು ಮಾಡಿದ್ದಕ್ಕೆ ನಿಮ್ಮಪ್ಪ ನಿಮ್ಮೆಲ್ಲ ನೋಡ್ಕೊಂಡು ಬೆಳೆ
ಕರೆಕ್ಟ್. ಒಂಚೂರಾದ್ರೂ ಏನೋ ಅಲ್ಪ ಸ್ವಲ್ಪ
ಅಂತ ಅದು ತಮಾಷೆ ಮಾಡ್ತಿದ್ದೆ, ಪಾರ್ವತಮ್ಮ ಅಂದ್ರೆಲ್ಲ ಭಾಳ ಸ್ಟ್ರಾಂಗ್ ಇರ್ತಾರಮ್ಮ ಅಂತ. ಆಮೇಲೆ ಪಾಪ ಅಮ್ಮನಿಗೆ ಮಂಡಿ
ನೋವು.
ನೋವು, ಸರ್ಜರಿ ಆಗಬೇಕಾಗಿ ಬಂತು. ಎರಡೂ ಕಾಲು ಅವ್ರಿಗೆ ರೀಪ್ಲೇಸ್ ಆಯಿತು ಮಂಡಿ. ಡಾಕ್ಟರ್ ರುದ್ರಪ್ರಸಾದ್ ಅಂತ ಅವರು ಇಲ್ಲಿ ನಮ್ಮ ಹಾಸ್ಮೇಟ್ನಲ್ಲಿ ಅಮ್ಮನಿಗೆ ಆಪ್ರೇಟ್ ಮಾಡಿದಂಥ ಪುಣ್ಯಾತ್ಮ. ಅದೇ ಹೊತ್ತಿಗೆ ಅಮ್ಮನ ನಾವು ಹಾಸ್ಪಿಟ್ಲಿದ್ರೆ ಅಣ್ಣ ಅವ್ರಿಗೆ ಹಿಪ್ ಜಾಯಿಂಟ್ ಪೇಯ್ನಿಂದ ಅವರು ಎದುರು ವಾರ್ಡಲ್ಲಿ ಆ ಅಣ್ಣ ಅವರು ಅಡ್ಮಿಟ್ ಆದರು.
ಅವ್ರು
ಆಯಿತಾ? ಅವರು rajkumar ಅವ್ರಿಗೆ ಎಂಥ ಒಂದು ತತ್ವಜ್ಞಾನ ಇತ್ತು ಅಂದರೆ, ನಮ್ಮ ತಾಯಿ ಹತ್ರ ಬಂದುಬಿಟ್ಟು, ನೋಡಿ ಅವ್ರಿಗೆ ಆಪ್ರೇಷನ್ನು, ಅವ್ರಿಗೆ ಪೇಯ್ನ್ ಇದೆ ನೋಡಿ, ಇವೆಲ್ಲ ನಮ್ಮ ನೆಂಟರು, ನೆಂಟರು ಬಂದಾಗ ಹೋಗೋಣಕ್ಕಾಗತ್ತಾ, ಇರ್ತಾರೆ ಬಿಡಿ, ಹಂಗೆ ತಗೋಬೇಕು ನೋವನ್ನ.
ಅವ್ರಿಗೆ ಆಪ್ರೇಷನ್ನು, ಅವರೇ ಪೇಷಂಟು. ಓ ಮೈ ಗಾಡ್, ಈ ಕಂಪ್ಯಾರಿಸನ್ ನೋಡಿ ಹೆಂಗ್ ಕೊಟ್ಟಿದ್ದಾರೆ.
ನೆಂಟರುಗಳು, ನೆಂಟರು ಬಂದಿದ್ದಾರೆ, ಹೋಗ್ತಾರೆ, ಅವ್ರು ಹೋಗ್ಬೇಕಾದಾಗ ಹೋಗ್ತಾರೆ, ತಳ್ಳಕ್ಕಾಗತ್ತಾ?
ಹಾ ಹಾ.
ಅದನ್ನು ಸಂತೋಷ ಪಟ್ಬಿಡ್ಬೇಕು, ಅದು ನೋವನ್ನು ಇಟ್ಕೊಂಡು ಇಷ್ಟಪಡಬೇಕು ಅಂತ ಹೇಳ್ತಿದ್ರು. ನಮ್ಮ ಅಮ್ಮ ಅಡ್ಮಿಟ್ ಆದಾಗ ನಮ್ಮ ಅಕ್ಕ ಪುಷ್ಪಕ್ಕ ಅಂತಿದ್ದಾರೆ, ಪುಷ್ಪಕ್ಕ ಅವರ ಅಮ್ಮನ ನರ್ಸಿಂಗ್ ನೋಡ್ಕೊಳಕ್ಕೆ ಇರ್ತಿದ್ಲು ಹಾಸ್ಪಿಟಲ್ಲಿ. ನನಗಿಬ್ಬರು ತಂಗಿ, ಅಕ್ಕ ತಂಗಿ ಒಬ್ಬರಿದ್ದಾರೆ, ಪುಷ್ಪಕ್ಕ ಅಂತ ಒಬ್ಬರು, ವಿಜಯಕ್ಕ ಅಂತ, ಇಬ್ಬರು ನೋಡ್ಕೋತಿದ್ರು.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆಲ್ಲ ಇವರು ಸಮಾಧಾನ ಮಾಡಿ ಹೇಳೋದು, ಚೆನ್ನಾಗಿ ನೋಡ್ಕೊಳ್ಳಿ, ಇದೆಲ್ಲ ಬರುತ್ತೆ, ಇದಕ್ಕೆಲ್ಲ ಹೆದರ್ಕೋಬಾರ್ದು ಅಂತ ಅವ್ರು ಯಾವಾಗಲೂ ಜ್ಞಾಪಿಸ್ಕೊಳ್ಳೋರು ನಮ್ಮಮ್ಮ.
ಹ್ಮ್.